ಎಲ್ಲರಿಗೂ ನಮಸ್ಕಾರ. ನಾನು ಶಶಿಧ್ವನಿ ವಾಹಿನಿಯ ಸಂಪಾದಕ ಶಶಿಕಾಂತ್ ಮಾತಾಡ್ತಿರೋದು. ಇವತ್ತು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸಾಗರ ಪಟ್ಟಣದಲ್ಲಿರ್ತಕ್ಕಂತಹ ಕೋಳಿವಾಡರ ಮನೆಗೆ ಬಂದಿದ್ದೀನಿ. ಸರ್, ತಮ್ಮ ಪರಿಚಯ, ತಮ್ಮ ಹೆಸರು?
ನಾನು ಅನಂತ ಭಟ್ ಕೋಳಿವಾಡ ಅಂತ.
ಅನಂತ ಭಟ್ ಕೋಳಿವಾಡ ಇವ್ರ ಮನೆಗೆ ಬಂದಿದ್ದೀನಿ. ಇಲ್ಲೇ ಸಾಗರ ನಗರ ವ್ಯಾಪ್ತಿಯ ಶ್ರೀ ಮಹಾಗಣಪತಿ ದೇವಸ್ಥಾನದ ಹತ್ತಿರನೇ ಇವ್ರ ಮನೆ ಇದೆ. ಇವರು ಕೂಡ ತುಂಬ ವರ್ಷದಿಂದ ಸ್ಟ್ಯಾಂಪ್ ವೆಂಡರ್ ಅಲ್ಲ?
ಸ್ಟಾಂಪ್ ವೆಂಡರ್. ಹೌದು, ಸ್ಟಾಂಪ್ ವೆಂಡರ್.
ಹಾಂ ಹಾಂ ಏನು?
ಸ್ಟಾಂಪ್ ವೆಂಡರು ಮತ್ತು ಡಾಕ್ಯುಮೆಂಟ್ ರೈಟರ್.
ಡಾಕ್ಯುಮೆಂಟ್ ರೈಟರ್ ಆಗಿ ಇವರು ವೃತ್ತಿಯನ್ನು ಮಾಡ್ಕೊಂಡು ಬಂದವರು. ಇವತ್ತು ವಿಶೇಷವಾಗಿ ಯಾಕೆ ಇವರನ್ನು ನಾನು ಸಂದರ್ಶನ ಮಾಡೋಕ್ಕೆ ಬಂದಿದ್ದೀನಿ ಅಂತಂದರೆ, ಇವರ ಮಗ ರಮೇಶ್ ಕೋಳಿವಾಡ್ ಮತ್ತು ಅನ್ನಪೂರ್ಣ ಅವರ ದಂಪತಿಯ ಮಗ ಅಭಿನಂದನ್ ಅವರ ಒಂದು ಎಕ್ಸ್ಪೆರಿಮೆಂಟ್ ಏನಪ್ಪ ಅಂತಂದರೆ, ಒಂದು ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ವಿನ್ಯಾಸವನ್ನು ಮಾಡಿದ್ದಾರೆ.
ರಮೇಶ್ ಕೋಳಿವಾಡ ಅನ್ನಪೂರ್ಣ.
ಅದ್ರ ಬಗ್ಗೆ ನಾನು ಸಂದರ್ಶನ ಮಾಡಲಿಕ್ಕೆ ಅವ್ರ ಮನೆಗೆ ಬಂದಿದ್ದೀನಿ. ತಮಗೆ ತಮ್ಮ ಮಗ ಮೊಮ್ಮಗ ಏನು ಈ ಒಂದು ಅಂದರೆ ಈ ಥರ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ ಮೊಮ್ಮಗನ ಬಗ್ಗೆ?
ನಂಗೆ ತುಂಬ ಸಂತೋಷ ಆಗಿದೆ. ಅವನು ಇನ್ನೂ ಇದ್ರ ಬಗ್ಗೆ ಮುಂದುವರೀಲಿ ಅಂತ ನಾನು ಅಭಿಲಾಷೆ.
ಹೌದು ಅಲ್ಲ, ಇದೆಲ್ಲ ಚಿಕ್ಕವರಿದ್ದಾಗ ಯಾವ ರೀತಿ?
ಅವನು ಮೊದಲಿಂದನೂ ಮಾಡ್ತಾನೆ ಇದ್ದಾನೆ ಅದನ್ನು, ಅದ್ರ ಬಗ್ಗೆ ಇಂಟ್ರೆಸ್ಟ್ ತಗೊಂಡಾನೆ.
ಹಾಂ, ಹೆಮ್ಮೆ
ಹೆಮ್ಮೆ ಇದೆ, ಹೆಮ್ಮೆ ಇದೆ.
ಮೊಮ್ಮಗನ ಬಗ್ಗೆ ಈ
ಹೌದೌದು,
ಇಬ್ಬರಿಗೂ ಹೆಮ್ಮೆ,
ವಿಷಯ ತಾವೇನು ಹೇಳಕ್ಕೆ ಬಯಸ್ತೀರಿ
ಹೌದು ಹೌದು.
ಇಬ್ಬರಿಗೂ ಹೆಮ್ಮೆ ಇದೆ.
ಅಮ್ಮ? ಹಾಂ, ಮೊಮ್ಮಗನ ಬಗ್ಗೆ.
ನಾನು ಮೊಮ್ಮಗನ ಬಗ್ಗೆ ತುಂಬ ಹೆಮ್ಮೆ ಇದೆ. ಎಲ್ಲವೂ ಮಾಡ್ತಿರ್ತಾನೆ ಅವನು, ಕೆಲವೆಲ್ಲ ಮಾಡ್ತಾಯಿರ್ತಾನೆ, ತುಂಬ ಖುಷಿಯಾಗತ್ತೆ.
ಓಕೆ ಓಕೆ, ಹಾಂ, ಓಕೆ ಓಕೆ. ನೋಡಿದ್ರಲ್ಲ, ಇವಾಗ ಅನಂತ ಭಟ್ಟ ಕೋಳಿವಾಡರನ್ನ ಸಂಪರ್ಕ ಮಾಡಿದ್ದೀವಿ. ಅವರು ಹೆಚ್ಚು ಮಾತಾಡಲ್ಲ, ಆದರೆ ಇವತ್ತು ಇಷ್ಟು ಮಾತಾಡಿದ್ದೇ ದೊಡ್ಡದು. ಹಾಗಾಗಿ ಈಗ ಮುಂದಿನ ಹಂತ ಏನು, ಅಭಿನಂದನ್ ಅವರ ತಂದೆ ತಾಯಿಯನ್ನು ನಾವು ನೆಕ್ಸ್ಟ್ ಸಂದರ್ಶನ ಮಾಡ್ತೀವಿ. ಈಗಾಗಲೇ ಇವರ ತಂದೆಯವರಾದಂತಹ ಅನಂತ ಭಟ್ ಕೋಳಿವಾಡ್ ಮತ್ತು ತಾಯಿ ಲೀಲಾವತಿ ಅಮ್ಮನವರನ್ನು ಈಗಾಗಲೇ ಸಂದರ್ಶನ ಮಾಡಿದ್ದೀನಿ.
ಲೀಲಾವತಿ.
ಈಗ ನೆಕ್ಸ್ಟ್ ಸಂದರ್ಶನ, ಈಗ ಏನು ಈ ರೋಬೋಟ್ ಬಗ್ಗೆ ಏನು ತಯಾರು ಮಾಡಿದ್ದಾರೆ ಅಭಿನಂದನ್ ಅವರ ತಂದೆ ತಾಯಿ ರಮೇಶ್ ಕೋಳಿವಾಡ್ ಮತ್ತು ಅನ್ನಪೂರ್ಣ ಕೋಳಿವಾಡ್ರ ಅವರನ್ನು ಸಂದರ್ಶನ ಮಾಡ್ತಾಯಿದ್ದೀನಿ. ಹಾಗಾಗಿ ಈಗ ಮುಂದಿನ ಅವರ ಅವರ ಅನಿಸಿಕೆಗಳನ್ನು ತಿಳಿಸ್ತಾರೆ.
ನಮಸ್ಕಾರ. ನನ್ನ ಮಗ ಅಭಿನಂದನ 5ನೇ ತರಗತಿಯಿಂದನೇ ಈ ಸೈನ್ಸ್ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಇತ್ತು. ಅದಲ್ಲದೆ ಕೆಲವೊಂದು ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡ್ತಾಯಿದ್ದ. ಕೊನೆಗೆ ಇವಂದು ಯಾವಾಗ ಎಕ್ಸ್ಪೆರಿಮೆಂಟು ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಆಯಿತು, ನಾವು ಅದ್ರ ಬಗ್ಗೆ ಎಲ್ಲ ಉತ್ಸಾಹ ತೋರಿ ಅವನಿಗೆ ಏನೇನು ಬೇಕಾಗಿದ್ದು ಅವನ್ನೆಲ್ಲ ಅಂದರೆ ಬೇಕಾಗಿದ್ದು ಐಟಮ್ಗಳನ್ನೆಲ್ಲ ಎಲ್ಲಿಂದ ತರಿಸ್ಬೇಕು, ಏನು ಎತ್ತ ಅಂತ ಪ್ರಯತ್ನ ಮಾಡಿ ಎಲ್ಲ ತೊಗೊಂಬಂದು ಕೊಟ್ವಿ. ಅದರಿಂದ ಕೆಲವೊಂದು ಬೇಕಾಗಿ ಸಾರ್ವಜನಿಕರಿಗೆ ಅಥವಾ ಈ ದೇಶಕ್ಕೆ ಅದು ಯಾವುದಕ್ಕೆ ಆದ್ರು ಉಪಯೋಗ ಅಂತ ಆಗುವಂಥದ್ದು ಮಾಡೆಲ್ಗಳನ್ನು ಅವನ ಇಂಟ್ರೆಸ್ಟಿಂದನೇ ಎಲ್ಲ ರೆಡಿ ಮಾಡಿದ್ದಾನೆ. ಮತ್ತು ಅವನಿಗೆ ಬೇಕಾಗಿರೋಂಥದ್ದು ಏನು ವಸ್ತುಗಳೆಲ್ಲ ತೊಗೊಂಬಂದು ಕೊಟ್ವಿ. ಅದ್ರ ಪ್ರಕಾರ ಅವನಿಗೆ ಇಚ್ಛೆ ಆಗೋಂಥದ್ದೆಲ್ಲ ಯಾವುದು ಸೈನ್ಸು ಮಾಡೆಲ್ನೆಲ್ಲ ರೆಡಿ ಮಾಡಿದ್ದಾನೆ. ನಮಗೆ ಹೆಮ್ಮೆ ಅನಿಸ್ತಾ ಇದೆ ಇದರಿಂದ. ಈ ಮುಂದೆಯೂ ಇದೇ ರೀತಿಯೇ ಬೇರೆ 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 ಆವಿಷ್ಕಾರಗಳನ್ನು ಮಾಡಲಿ ಅಂಥೇಳಿ ನಾವು ಹಾರೈಸ್ತೀವಿ ಅಷ್ಟೆ. ನನ್ನ ಮಗ ಅಭಿನಂದನ ಸೇವಾಸಾಗರ ಶಿವಮೊಗ್ಗ ಜಿಲ್ಲೆ ಸಾಗರ ಟೌನ್ನ ಸೇವಾಸಾಗರ ಪ್ರೌಢಶಾಲೆಯಲ್ಲಿ 10ನೇ ತರಗತಿ ಓದ್ತಾ ಇದ್ದಾನೆ. ಇವನು 5ನೇ ತರಗತಿಯಿಂದನೂ ಸೈನ್ಸ್ ಬಗ್ಗೆ ಆಸಕ್ತಿ ಇದೆ. ಪೋಷಕರಾದ ನಾವು ಅದ್ರ ಬಗ್ಗೆ ನಾವು ತಿಳಿದು ಅವನಿಗೆ ಪ್ರೋತ್ಸಾಹ ಕೊಟ್ವಿ. ಅವನಿಗೆ ಬೇಕಾಗಿರೋಂಥದ್ದು ಯಾವುದೇ ವಸ್ತುಗಳು ಇರ್ಬೋದು, ಸಾಗರ ಟೌನ್ನಲ್ಲಿ ಅಥವಾ ಇಲ್ಲಿ ಸುತ್ತಮುತ್ತಲು ಸಿಗೋಂಥದ್ದಲ್ಲ, ಅದು ಏನೇ ಇದ್ದರೂ ಶಿವಮೊಗ್ಗ ಇಲ್ಲ ಬೆಂಗಳೂರು ಬೇರೆ ಬೇರೆ ಕಡೆಯಿಂದನೇ ಅದನ್ನು ತರಿಸಿ ಅವನಿಗೆ ಕೊಡಬೇಕಾಯ್ತು. ಅಂಥ ಸಂದರ್ಭದಲ್ಲೂ ಅಷ್ಟೇ, ಏನು ನಾವು ಏನು ತರಿಸ್ಕೊಡ್ತಿದ್ವಿ ಅಷ್ಟೇ ಆ ವಸ್ತುವಿಗೆ ತಕ್ಕಂಗೆ ಏನು ಮಾಡೆಲ್ ಮಾಡ್ಬೋದು ಅದನ್ನೆಲ್ಲ ಪ್ರಯೋಗ ಮಾಡ್ತಿದ್ದ. ಹಾಗೆ ಪ್ರಯೋಗ ಮಾಡ್ತಾ ಅಂತಿಮವಾಗಿ ಒಂದು ಮಾಡೆಲೊಂದು ರೆಡಿ ಮಾಡಿದ್ದಾನೆ. ಈ ಮಾಡೆಲ್ಲಿಂದ ದೇಶಕ್ಕೆ ಅಥವಾ ಮತ್ತೆ ಯಾವುದಕ್ಕಾದ್ರು ಉಪಯೋಗ ಆಗ್ಬೋದು ಅಂಥೇಳಿ ನನ್ನ ಅಭಿಪ್ರಾಯ ಇದೆ.
ಸೇವಾಸಾಗರ ಸ್ಕೂಲಲ್ಲಿ 10ನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ. ಅವ್ನ ಸ್ಕೂಲಲ್ಲೂ ಅವ್ನ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ ಇದಕ್ಕೆ. ನಾವು ಕೂಡ ಇವನಿಗೆ ಅವ್ನು ಹೇಳಿದ್ದೆಲ್ಲ ವಸ್ತುಗಳನ್ನು ತಂದುಕೊಟ್ಟು ಶಿವಮೊಗ್ಗದಿಂದ ಅವ್ನಿಗೆ ತರಿಸ್ಕೊಟ್ಟು ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಅವನು ಸ್ಕೂಲು ಲೆವೆಲಿಂದ ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದೆ. ಇದು ಈಗ ನಮಗೆ ತುಂಬ ಹೆಮ್ಮೆ ಆಗ್ತಾ ಇದೆ. 5ನೇ ಕ್ಲಾಸಿಂದನೂ ಅವನು ಈ ಥರದ್ದು ತುಂಬ ಮಾಡ್ತಾನೆ ಬಂದ. ಅವನಿಗೋಸ್ಕರ ನಾವು ಅಷ್ಟೇ ಸಪೋರ್ಟ್ ಮಾಡ್ತಾನೇ ಇದ್ದೀವಿ ಅವನಿಗೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಭಿನಂದನ್ ಆಕೆ. ನಾನು ಸೇವಾಸಾಗರ ಹೈಸ್ಕೂಲ್ 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಸ್ರೋ ಅವ್ರಿಗೆ ಅಲ್ಲಿ ಚಂದ್ರಯಾನ್ 3 ಲಾಂಚ್ ಮಾಡಿದರು ಇಸ್ರೋದವರು. ಅದಕ್ಕೇ ಇದು ಈ ಮಾಡೆಲ್ ಇದೆಯಲ್ಲ, ಇದನ್ನು ಆ್ಯಡ್ ಮಾಡಿದರೆ, ಇದು ವಸ್ತು ಒಂದು ಆ್ಯಡ್ ಮಾಡಿದರೆ ಇನ್ನೂ ಚೆಂದಾಗಿರ್ತಾಯಿತ್ತು ಅನಿಸತ್ತೆ. ಇರಲಿ, ಚಂದ್ರಯಾನ್ 4ಗೆ ಅವರು ಮಾಡ್ಬೋದು. ನಾ ಇವಾಗ ಇದು ಗ್ಯಾಸ್ ಸೆನ್ಸರನ್ನು ಹಾಕಿದ್ದೀನಿ. ಅಲ್ಲಿ ಚಂದ್ರನ ಮೇಲೆ ಯಾವ ಯಾವ ಗ್ಯಾಸ್ ಇದೆ ಎಲ್ಲದು ಅಲ್ಲಿ ಡಿಟೆಕ್ಟ್ ಎಲ್ಲ ಮಾಡುತ್ತೆ. ಆಮೇಲೆ ಎಷ್ಟು ಗ್ಯಾಸು ಲೆವೆಲ್ ಎಷ್ಟಿದೆ ಅಂತ ಇಲ್ಲಿ ಮಾನಿಟರಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲಿ ಚಂದ್ರನ ಮೇಲೆ ಹೋಗಿದ ತಕ್ಷಣ ಆಟೋಮೆಟಿಕ್ಕಾಗಿ ಇದು ಚಾರ್ಜ್ ಕೂಡ ಆಗುತ್ತೆ ಸೋಲಾರ್ ಪ್ಯಾನಲಿಂದ. ಇವಾಗ ಬ್ಯಾಟ್ರಿ ಲೋ ಆಗಿತ್ತಲ್ಲ ಅಂದರೆ ಸೋಲಾರ್ ಎನರ್ಜಿನ ಬಳಸ್ಕೊಂಬಿಟ್ಟು ಅದಾಗೆ ರನ್ ಆಗುತ್ತೆ.
ಆಮೇಲೆ ಆಟೋಮೆಟಿಕ್ಕಾಗಿ ಚಾರ್ಜು ಆಗ್ತಾ ಇರುತ್ತೆ, ರನ್ನೂ ಆಗುತ್ತೆ. ಅದರಿಂದ ಎರಡೆರಡು ವರ್ಕು ನಡೆಯುತ್ತೆ. ಒಂದು ಚಾರ್ಜ್ ಒಂದಾಗತ್ತೆ, ಆಮೇಲೆ ಮತ್ತೆ ಅದಕ್ಕೊಂದು ಎಕ್ಸ್ಟ್ರಾ ಮತ್ತು 2-3 ಬ್ಯಾಟ್ರಿ ಎಲ್ಲ ಬೇಡ, ಅದಾಗೆ ಚಾರ್ಜ್ ಆಗುತ್ತೆ ಒಂದೇ ಬ್ಯಾಟ್ರಿಲೇ. ಮತ್ತು ಇದು ರನ್ ಕೂಡ ಆಗುತ್ತೆ.
ಅಭಿನಂದನ್, ಇದನ್ನು ಯಾವ ಉದ್ದೇಶಕ್ಕೆ ಮಾಡಿದ್ದೀರಿ ನೀವು?
ಅದು ಮೇಲೆ ಚಂದ್ರನ ಮೇಲೆ ಅಥವಾ ಇದು ಮಾರ್ಸು ಅಲ್ಲಿ ಜೀವ ಎಲ್ಲ ಇರ್ಬೋದು ಅಥವಾ ಇರ್ಬೋದು ಅಂತ ಆ ಉದ್ದೇಶಕ್ಕೆ ಮಾಡಿದ್ದೀನಿ.
ಅಂದರೆ
ಹಾಗಂದರೆ ಇವಾಗ ಜೀವಿಗಳೆಲ್ಲ ಅಲ್ಲಿಗೆ ಹೋಗಿ, ಮನುಷ್ಯರು ಪ್ರಾಣಿಗಳು ಅಲ್ಲೆಲ್ಲ ಹೋಗ್ಬಿಟ್ಟು ಬದುಕ್ಬೋದಾ ಅಂತ, ಅಲ್ಲಿ ಗಾಳಿ ಎಲ್ಲ ಹವಾಮಾನ ಹೇಗಿದೆ ಎಲ್ಲ ಅದು ರೆಕಾರ್ಡ್ ಮಾಡಿ.
ಓಕೆ. ಅಭಿನಂದನ್, ಈ ಮಾಡೆಲ್ನಿಂದ ಯಾರಿಗೆ ಯಾವ ರೀತಿಯ ಪ್ರಯೋಜನ ಆಗತ್ತೆ ಅನ್ನೋದು ನಿಮ್ಮ ಮನಸ್ಸಲ್ಲಿಟ್ಟು ಇದನ್ನು ನೀವು ಈ ರೋಬೋಟನ್ನು ರೆಡಿ ಮಾಡಿದ್ದೀರಿ.
ಇದು ಇಸ್ರೋ ಅವ್ರ ಮುಖಾಂತರ ಇದು ಚಂದ್ರಯಾನ ಅದಕ್ಕೆಲ್ಲ ಚಂದ್ರಯಾನ 3, 4ಗೆಲ್ಲ ಅದು ಈ ರೋವರನ್ನು ಕಳಿಸಿದ್ರೆ ಅಲ್ಲಿ ಯಾವ ಯಾವ ವಾತಾವರಣ ಇದೆ, ಎಷ್ಟು ಪ್ರಮಾಣದಲ್ಲಿ ಗ್ಯಾಸ್ ಇದೆ ಎಲ್ಲ ಡಿಟೆಕ್ಟ್ ಮಾಡಿ ಅದೆಂತ ಮಾಡುತ್ತೆ, ಭೂಮಿಗೆ ಕಳಿಸುತ್ತೆ. ಅವರು ನೋಡಿ ಅಲ್ಲಿ ಜೀವ ಇದೆಯೋ ಅಥವಾ ಅಲ್ಲಿ ಜೀವ ಇವಾಗ ಮನುಷ್ಯರನ್ನೆಲ್ಲ ಅಲ್ಲಿ ಕರ್ಕೊಂಡು ಹೋದರೆ ಬದುಕೋಕ್ಕಾಗತ್ತೋ ಇಲ್ಲೋ ಹಾಗೆ. ಇವಾಗ ಮಂಗಳ ಗ್ರಹಕ್ಕೆ ರೋವರನ್ನೆಲ್ಲ ಕಳಿಸಿದ್ದಾರೆ. ಅಲ್ಲಿ ನೀರು ಎಲ್ಲ ಎಲ್ಲ ಇದೆ ಅಂತ ಕಂಡುಹಿಡ್ದಿದೆ. ಇದೆಂತ ಮಾಡುತ್ತೆ, ಇದು ಅಲ್ಲಿ ನೀರಿದೆ, ನೀರು ಪ್ಲ್ಯಾಂಟು ಅಲ್ಲಿ ಸೀಡ್ಸ್ ಎಲ್ಲ ಹಾಕಿದರೆ ಪ್ಲ್ಯಾಂಟ್ ಬೆಳೆಯುತ್ತೆ. ಆದರೆ ಅಲ್ಲಿ ಪ್ಲ್ಯಾಂಟ್ ಬೆಳೆಯೋಕ್ಕಂಥ ವಾತಾವರಣ ಇದೆಯಾ ಅಥವಾ ಅದ್ರ ಗ್ಯಾಸು ಎಷ್ಟು, ಅದು carbon dioxide level, oxygen ಲೆವೆಲೆಲ್ಲ ಎಷ್ಟು ಬೇಕು ಆ ಪ್ರಮಾಣನೆಲ್ಲ ಇದೆಂತ ಮಾಡುತ್ತೆ, ಇದನ್ನು ಡಿಟೆಕ್ಟ್ ಮಾಡಿ ಭೂಮಿಗೆ ಕಳಿಸುತ್ತೆ. ಅಲ್ಲಿ ಹೋಗಿ ನೆಕ್ಸ್ಟು ಜನಗಳನ್ನೆಲ್ಲ ಕಳಿಸ್ಬೋದಾ ಅಂತ ಐಡಿಯಾ ಸಿಗತ್ತೆ.
ಅಭಿನಂದನ್, ಈಗ ಈ ರೋಬೋಟ್ ಮಾಡಿದ್ದೀರಿ, ಇದ್ರ ಬಗ್ಗೆ ಸಾಕಷ್ಟು ನಮ್ಮ ವೀಕ್ಷಕರಿಗೆ ನೀವು ತಿಳಿಸಿದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಇದ್ರ ಬಗ್ಗೆ ಯಾವ ರೀತಿ ಪ್ರಯೋಜನ ಮತ್ತು ಯಾರಿಗೆ ಸ್ಪೇಸಿಗೆ ಹೋದಾಗ ಯಾವ ರೀತಿ ಅಂತ ಹೇಳಿ ಇದನ್ನು ನೆಕ್ಸ್ಟು ಅಪ್ಡೇಟ್ ಮಾಡೋದು ಆ ಥರದ ಯೋಚನೆ ಏನಾದ್ರು ಇಟ್ಕೊಂಡಿದ್ದೀರಾ?
ಹಾಂ ಹ್ಞೂ ಹಾಂ, ಅಪ್ಡೇಟ್ ಮಾಡೋ ಯೋಚನೆ ಇದೆ.
ಅದನ್ನು ನಮ್ಮ ವೀಕ್ಷಕರಿಗೆ ಹೇಳ್ಬೋದಲ್ಲ?
ಹಾಂ, ಹೇಳಿ. ಇವಾಗ ನಾವು ಮಾಡೆಲ್ ಮಾಡಿರೋದು ಅದಾಗೆ ವರ್ಕ್ ಆಗುತ್ತೆ. ನಾವು ಭೂಮಿಯಿಂದ ಎಲ್ಲ ಕಂಟ್ರೋಲ್ ಎಂತ ಮಾಡೋದು ಬೇಡ, ಬರೀ ಅದೊಂದು ಗ್ಯಾಸ್ ಸೆನ್ಸರ್ ಇದೆಯಲ್ಲ, ಅದು ಗ್ಯಾಸು ಡಿಟೆಕ್ಟ್ ಮಾಡೋದು ಅದು ಮಾತ್ರ ನೋಡ್ಕೊಂಡ್ರೆ ಸಾಕು, ಇನ್ನೆಲ್ಲ ಅದಾಗೆ ವರ್ಕ್ ಮಾಡುತ್ತೆ. ನೆಕ್ಸ್ಟ್ ನಾವು ಭೂಮಿಯಿಂದನೇ ಕಂಟ್ರೋಲ್ ಮಾಡ್ಬೋದು. ಕ್ಯಾಮ್ರಾ ಎಲ್ಲ ಹಾಕ್ತೀನಿ, ಭೂಮಿಯಿಂದನೇ ಕಂಟ್ರೋಲ್ ಮಾಡ್ಬೋದು. ಇಲ್ಲಾಂದರೆ ಎರಡು ಆಪ್ಷನ್ ಇರುತ್ತೆ, ಒಂದು ಅದಾಗೆ ವರ್ಕ್ ಮಾಡೋಂಗೆ ಮಾಡ್ಬೋದು, ಇಲ್ಲಾಂದರೆ ಭೂಮಿಯಿಂದನೇ ಮತ್ತೆ ಕಂಟ್ರೋಲ್ ಮಾಡೋದಂಗೂ ಮಾಡ್ಬೋದು.
ಅಭಿನಂದನ್, ಈಗ ತಾವು ಏನು ಓದ್ತಾ ಇದ್ದೀರಿ?
ಹಾಂ 10th.
10th. ಸಾಗರದ ಯಾವ ಶಾಲೆ?
Sevasagara high school.
ಸಾಗರದ ಸೇವಾ ಸಾಗರ ಶಾಲೆಯಲ್ಲಿ SSLC ಓದ್ತಿದ್ದಾರೆ ಅಭಿನಂದನ್. ಈಗ ತಮ್ಮ ವಯಸ್ಸು 16.
16.
ಈ 16ನೇ ವಯಸ್ಸಲ್ಲಿ ತಮಗೆ ಈ ರೀತಿಯ ರೋಬೋಟ್, ಈ ಥರ ಈ ಸೈನ್ಸ್ ಬಗ್ಗೆ ತಮಗೆ ಆದರ್ಶ, ಈಗ ಒಬ್ಬ ವ್ಯಕ್ತಿ ಈ ಥರ ಸ್ಪೇಸ್ ಬಗ್ಗೆ ನೀವು ಮಾಡಿದ್ದೀರಿ, ಅಂತರಿಕ್ಷದ ಬಗ್ಗೆ ಈ ಥರ ಯೋಚನೆ ಬಹುತೇಕ ಎಲ್ಲ ಮಕ್ಕಳಲ್ಲಿ ಇರಲ್ಲ ಅಂತ ನನ್ನ ಭಾವನೆ.
ಹ್ಞೂ, ಹೌದು. ಹಾಂ,
ಈ ವೀಕ್ಷಕರಿಗೆ ಏನು ಹೇಳಕ್ಕೆ ಬಯಸ್ತೀರಿ? ಇದು ಯಾರ ಆದರ್ಶ ಅಥವಾ ಯಾರಾದರೂ ನಿಮ್ಮ ಈ ಒಂದು ರೋಬೋಟ್ ಮಾಡಲಿಕ್ಕೆ ವ್ಯಕ್ತಿ ಇದರ ಹಿಂದೆ ಆದರ್ಶವಾಗಿದ್ದಾರೆ ಅಂತ ತಿಳಿಸ್ತೀರಿ?
ಅಬ್ದುಲ್ ಕಲಾಂ ಅವರು ತುಂಬ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿ ರೋವರನ್ನು ಚಂದ್ರಕ್ಕೆ ಮತ್ತು ಮಾರ್ಸಿಗೆಲ್ಲ ಕಳಿಸಿದ್ದಾರೆ. ಅವರು ಎಂಥದಾರೋ ಒಂದು ದೇಶಕ್ಕೆ ಒಂದು ಕೊಡುಗೆ ಅಂತ ಕೊಟ್ಟಿದ್ದಾರೆ, ಹೀಗೆ ಎಲ್ಲ ಅಲ್ಲಿ ವಾತಾವರಣ ಎಲ್ಲ ಹೇಗಿದೆ ಅಂತ. ಅದಕ್ಕೆ ನಾನು ಅಷ್ಟೇ ಇಂಥದ್ದೇ ಮಾಡಿ ಒಂದು ದೇಶಕ್ಕೊಂದು ಕೊಡುಗೆ ಕೊಡೋಣ ಅಂತ ಇದ್ದೀನಿ.
ನಮ್ಮ ಮಾಜಿ ರಾಷ್ಟ್ರಪತಿಗಳು ಮತ್ತು ಅಣುವಿಜ್ಞಾನಿ APJ Abdul ಕಲಾಂರವರು ಅಭಿನಂದನೆಗೆ ಆದರ್ಶವಾಗಿದ್ದಾರೆ ಅಂತ ಹೇಳ್ತಾರೆ ಈ ಒಂದು ರೋಬೋಟ್ ಮಾಡಲಿಕ್ಕೆ. ತುಂಬ ಸಂತೋಷದ ವಿಷಯ.
ಹಾಂ,
ಓಕೆ, ಧನ್ಯವಾದಗಳು ಅಭಿನಂದನ್.
ಹ್ಞೂ,
ಈಗ ನಿಮ್ಮ ಈ ಒಂದು ಏನು ರೋಬೋಟ್ ತಯಾರು ಮಾಡಿದ್ದೀರಿ, ಇದರ ಬಗ್ಗೆ ನಿಮ್ಮ ಕುಟುಂಬದ ಬಗ್ಗೆ ಮತ್ತು ನಿಮ್ಮ ಪೋಷಕರ ಬಗ್ಗೆ, ನಿಮ್ಮ ಸಹೋದರ ಇದ್ದಾನೆ ಅಂತ ಹೇಳಿದ್ರೆ ಅವನ ಹೆಸರೇನು?
ಹಾಂ, ಹ್ಞೂ, ಹಾಂ, ಹರ್ಷವರ್ಧನ್.
ಹರ್ಷವರ್ಧನ್. ಆತನ ಬಗ್ಗೆನೂ ಕೂಡ ಏನು ಹೇಳಲಿಕ್ಕೆ ಬಯಸ್ತೀರಿ?
ನನ್ನ ತಂದೆ ತಾಯಿ ಇಬ್ಬರು ನನಗೆ ಕಾಂಪೊನೆಂಟ್ಸ್ಗಳೆಲ್ಲ ಕೊಡ್ಸೋಕ್ಕೆ ಭಾರಿ ಹೆಲ್ಪ್ ಮಾಡಿದರು. ಒಂದೊಂದು ಇಲ್ಲಿ ಎಲ್ಲ ಸಿಗ್ತಾ ಇರಲಿಲ್ಲ, ಸಾಗರದಲ್ಲಿ ಎಲ್ಲೂ ಸಿಗ್ತಾ ಇರಲಿಲ್ಲ. ಅದನ್ನು ಬೆಂಗಳೂರು, ಶಿವಮೊಗ್ಗ, ಮೈಸೂರು ಅಲ್ಲೆಲ್ಲ ಹೋಗ್ಬಿಟ್ಟು ತಗೊಂಬಿಟ್ಟು ಬರಬೇಕಾಯ್ತು. ಇವನು ನನ್ನ ತಮ್ಮ 4ನೇ ತರಗತಿಯಲ್ಲಿ ಕೆರೆ ಶಾಲೆಯಲ್ಲಿ ಓದ್ತಾ ಇದ್ದಾನೆ ಇಲ್ಲೇ ಸಾಗರದಲ್ಲಿ. ಇವನು ಅಷ್ಟೇ ನನಗೆ ಭಾರಿ ಹೆಲ್ಪ್ ಮಾಡಿದ್ದಾನೆ. ಹಾಗಂದರೆ ಇವಾಗ ಕಾಂಪೊನೆಂಟ್ಗಳೆಲ್ಲ ತೆಕ್ಕೊಡೋದಾಗಿರ್ಬೋದು, ಅಲ್ಲಿ ಮಾಡ್ಬೇಕಾದ್ರೆ ಗಮ್ ಹಚ್ಚೋದಾಗಿರ್ಬೋದು, ಅಥವಾ ಇಲ್ಲಿ ಗಮ್ ಟೇಪೆಲ್ಲ ತಗೊಂಬರೋದಾಗಿರ್ಬೋದು, ಅಥವಾ ವೈಯರ್ಗಳನ್ನೆಲ್ಲ ಕಟ್ ಮಾಡೋದು ಕೊಡೋದಾಗಿರ್ಬೋದು, ಎಲ್ಲ ಜಾಸ್ತಿ ಹೆಲ್ಪ್ಗಳನ್ನು ಮಾಡಿದ್ದಾನೆ. ಇದು ನಾನು ರೋವರಲ್ಲಿ ಗ್ಯಾಸ್ ಡಿಟೆಕ್ಟ್ ಮಾಡೋದು ಸೆನ್ಸರನ್ನು ಹಾಕಿದ್ದೀನಿ. ಅದು ಮೇಲ್ಗಡೆ ಚಂದ್ರಕ್ಕೆ ಮತ್ತು ಮಂಗಳ ಗ್ರಹಕ್ಕೆ ಹೋದ ತಕ್ಷಣ ಅದು ಗ್ಯಾಸ್ ಅಂತ ಮಾಡುತ್ತೆ, ಡಿಟೆಕ್ಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಇದು ಲೈಟರಲ್ಲಿ ಯಾವ ಗ್ಯಾಸ್ ಇರುತ್ತೆ ಅಂದರೆ ಬೂತೇನ್ ಅಂತ ಗ್ಯಾಸ್ ಇರುತ್ತೆ. ಇವಾಗ ನೋಡಿ ಇಲ್ಲಿ ಗ್ಯಾಸು ರಿಲೀಸ್ ಮಾಡಿದ ತಕ್ಷಣ ಅಲ್ಲಿ ಲ್ಯಾಪ್ಟಾಪಲ್ಲಿ ಎಂತ ಆಗುತ್ತೆ, ಆ ನಂಬರ್ಸ್ಗಳೆಲ್ಲ ಇನ್ಕ್ರೀಸ್ ಆಗುತ್ತೆ, ಇನ್ಕ್ರೀಸ್ ಆಗ್ತಾಯಿದೆ. ಇವಾಗ ನಾನು ಗ್ಯಾಸ್ ತೆಗೆದೆ ಅಂತ ಅಂದರೆ ಡಿಕ್ರೀಸ್ ಆಗ್ತಾ ಹೋಗುತ್ತೆ, ಹಾಗೆ ವರ್ಕ್ ಮಾಡುತ್ತೆ ಅದು.
ಇದು ಒಂದೇ ಗ್ಯಾಸ್ ಅಲ್ಲ, ಆಕ್ಸಿಜನ್ನನ್ನು, ಹೈಡ್ರೋಜನ್ನು, ಆಕ್ಸಿಜನ್ನು ಮತ್ತು ಕಾರ್ಬನ್ ಡೈಆಕ್ಸೈಡು ಎಕ್ಸೆಟ್ರಾ ಇನ್ನೂ ಹಲವಾರು ಗ್ಯಾಸ್ಗಳನ್ನು ಇದು ಡಿಟೆಕ್ಟ್ ಮಾಡುತ್ತೆ. ಇವಾಗ ನೋಡಿ, ಇವಾಗ ಜಾಸ್ತಿ ಆಗ್ತಾಯಿದೆ ಅದರ ನಂಬರು, ಯಾಕಂದರೆ ಇಲ್ಲಿ ಹತ್ತಿರ ಹಿಡ್ದಿದ್ದೀನಿ. ಅದ್ರ ಸ್ಮೋಕ್ ಇದೆಯಲ್ಲ, ಅದೆಂತ ಆಗುತ್ತೆ, ಜಾಸ್ತಿ ಬರ್ತಾಯಿದೆ, ಅದಕ್ಕಾಗಿ ಜಾಸ್ತಿ ಆಗುತ್ತೆ, ಲೆವೆಲ್ಗಳೆಲ್ಲ ಜಾಸ್ತಿ ಆಗುತ್ತೆ ಅಲ್ಲಿ ನಂಬರ್ಸ್ಗಳು. ಇವಾಗ ನೋಡಿ ಡಿಕ್ರೀಸ್ ಆಗ್ತಾಯಿದೆ, ಯಾಕಂದರೆ ನಾನು ಗ್ಯಾಸನ್ನಲ್ಲಿ ಸೆನ್ಸರ್ ಹತ್ರ ಹಿಡ್ದಿಲ್ಲ, ಅದಕ್ಕೆ ಡಿಕ್ರೀಸ್ ಆಗ್ತಾಯಿದೆ. ರೋವರ್ ಹೀಗೆ ಹೋಗ್ತಾನೆ ಇದು ಚಂದ್ರನ ಮೇಲೆ, ಮಾರ್ಸ್ ಮೇಲೆ ಅದೆಲ್ಲ ಸ್ಮೋಕ್ಗಳನ್ನೆಲ್ಲ ಡಿಟೆಕ್ಟ್ ಮಾಡ್ತಾನೆ ಹೋಗುತ್ತೆ. ಎದುರುಗಡೆ ಯಾವ್ದಾದ್ರು ಒಂದು ಇವಾಗ ಆಸ್ಟ್ರಾಯ್ಡ್ ಬಿದ್ದು ಗುಂಡಿ ಎಲ್ಲ ಆಗಿರುತ್ತೆ, ಅವಾಗೆಂತ ಆಗತ್ತೆ, ಅಲ್ಲಿ ಗ್ಯಾಸು ಪ್ರೆಷರ್ ಎಷ್ಟಿದೆ ಅಂತ ಇದನ್ನು ಕಂಡುಹಿಡಿಯತ್ತೆ. ಆಮೇಲೆ ಮುಂದೆ ಹೋಗೋಕ್ಕೆಲ್ಲ ಬಿಡೋದಿಲ್ಲ, ಗುಂಡಿ ಹಾಗಂದ್ರೆ ಗುಂಡಿ ಕೆಳಗಡೆ ಎಲ್ಲ ಇಳಿಯೋಕ್ಕೆ ಬಿಡೋದಿಲ್ಲ.
ಅಭಿನಂದನ್, ತಮ್ಮ ಮುಂದಿನ ಆಸೆ ಮತ್ತು ಗುರಿ,
ಹಾಂ. ಹ್ಞೂ.
ಶಿಕ್ಷಣದ ಹಾದಿ ಮತ್ತು ಮುಂದಿನ ಕನಸು ಏನಿದೆ ನಿಮ್ಮದು?
ನಾನು ಸೈಂಟಿಸ್ಟ್ ಆಗಬೇಕಿದ್ದೀನಿ. ಇನ್ನು ಇಂಥದ್ದೇ ಮಾಡೆಲ್ಗಳನ್ನೆಲ್ಲ ಮಾಡಿ ಇಸ್ರೋಯಿಂದ ಲಾಂಚ್, ಚಂದ್ರಯಾನ್ ಮುಖಾಂತರ ಲಾಂಚ್ ಅಥವಾ ಮಂಗಳಯಾನ್ ಮುಖಾಂತರ ಲಾಂಚ್ ಮಾಡೋಣ ಅಂತ ಇದ್ದೀನಿ. ನಮ್ಮ ಸೋಲಾರ್ ಸಿಸ್ಟಮಲ್ಲಿ ಭೂಮಿ ಮೇಲೆ ಮಾತ್ರ ಜೀವ ಇರೋದು, ಬೇರೆ ಯಾವುದ್ರಲ್ಲೂ ಜೀವ ಇಲ್ಲ. ಇವಾಗ ಬೇರೆ ಸೋಲಾರ್ ಸಿಸ್ಟಮ್ ಹಾಗಂದರೆ ಬೇರೆ ಗ್ಯಾಲಕ್ಸಿ ಅಲ್ಲೆಲ್ಲ ಜೀವ ಇರ್ಬೋದು ಅಂತ ಒಂದು ಸ್ಯಾಟಲೈಟನ್ನು ಲಾಂಚ್ ಮಾಡಿದರೆ ಅಲ್ಲಿ ಗೊತ್ತಾಗತ್ತೆ ಜೀವ ಇದೆಯೋ ಇಲ್ಲ ಅಂತ. ಇಂಥದ್ದೊಂದು ಕನಸಿದೆ, ಬೇರೆ ಗ್ಯಾಲಕ್ಸಿಯಲ್ಲಿ ಜೀವ ಇದೆಯೋ ಇಲ್ಲೋ ಅಂತ ಕಂಡುಹಿಡಿಯೋದು. ನಾ ಇಂಥದ್ದೇ ಎಕ್ಸ್ಪರಿಮೆಂಟ್ಗಳನ್ನು ಮಾಡಿ ಅಂಥದ್ದೊಂದು ಕಂಡುಹಿಡಿತೀನಿ. ಧನ್ಯವಾದಗಳು.